ಓಯ್, ನಮ್ಮ ಮಹಾರಾಜರು ಹೇಳಿದಾಗೆ ನಾನು ಬಂದು ನಿಂತ ಸ್ಥಳವೇ ಹಲ್ಕಾವತಿ ಅಲ್ವೇ?
ಯಾವ್ದ?
ಹಲ್ಕಾವತಿ.
ಅಲಕಾವತಿ.
ಯಾವ್ದ?
ಅಲಕಾವತಿ.
ಅದೇವತಿ ಅಲ್ವೇ?
ಹೌದಪ್ಪ.
ಹಾಗಾದ್ರೆ ಮಹಾರಾಜರು ಹೇಳಿದಂತ ವ್ಯಕ್ತಿಗಳು ಇಲ್ಲಿದ್ದಾರೆ, ಎಲ್ಲೂ ಕಾಣುವುದಿಲ್ಲ.
ಹಾ, ಹುಡ್ಕ ಹುಡ್ಕ.
ಅಲ್ಲೊಬ್ಬರು ಇಬ್ಬರು ಕುಂತಿದ್ದಾರಪ್ಪ, ಅವರೇ ಇರ್ಬೋದು ಹೇಗೆ?
ಹಾ, ಕೂತದ್ದು ಹೇಗಾಯ್ತಾ?
ಹಾ,
ಕೂತಿದ್ದು ಹೇಗಾಯ್ತ?
ಕೂತದ್ದಂದ್ರೆ ಅಯ್ಯಪ್ಪ ಜೋಡಿ ಅಂದ್ರೆ ಕೋಡಿಗೆ ಹೋದ್ರು ಇಂಥ ಜೋಡಿ ಸಿಗುವುದಿಲ್ಲ ನೋಡಿ. ಹಳ್ಳಿ ಕಟ್ಟದ ಮೇಲೆ, ಹಳ್ಳಿ ಕಟ್ಟ ಮೇಲೆ ಅಂತ ನಾಗನ ಪ್ರತಿಷ್ಠಾಪನೆಯ ಹಾಗೆ ಮಾಡಿಟ್ಟಾಗುಂಟ.
ಹಾ
ಏನೇ ಆಗಲಿ ಬಂದಿದ್ದವ್ರ ಸ್ಥಳಕ್ಕಲ್ವಾ, ಮಾತಾಡಿಸ್ಬೇಕಾದವ್ರಲ್ವಾ, ನಮ್ಮ ಗೊತ್ತು ನಾವ್ ಯಾಕೆ ಬಿಡ್ಬೇಕು?
ಹಾ ಹಾ ಹಾ
ನೋಡುವ.
ಏ ತಮ್ಮ, ನೋಡಿದೇನೋ ಈ ಬೇಡವರಿಗೆ ಶನಿವಾರ ಅಂತಿಲ್ಲ, ಸೋಮವಾರ ಅಂತಿಲ್ಲ, ಒಂದೇ ಬಿಡ್ತಾರೆ ಕೊಡುವವರೊಬ್ಬರು ಇದ್ರೆ.
ಅಣ್ಣ ನೋಡ್ತಾ ಇದ್ದೇನೆ.
ಈಗೊಂದು ಸತ್ಯ ವಿಷಯ ನನಗೆ ಗೊತ್ತಾಯ್ತು.
ಹಾ
ಅಂದ್ರೆ ಇಲ್ಲಿ ಭಿಕ್ಷುಕರ ಸಂಖ್ಯೆ ಹೆಚ್ಚಿದ್ದಾರೆ, ಇವ್ರೇನಾರು ಕೊಡ್ತಾರೆ ಅಂತ ಪ್ರತಿನಿತ್ಯವೂ ಬರುವುದು ಹೌದು, ಜೀವಮಾನದಲ್ಲಿ ಒಂದಾಣೆಯೂ ಕೊಟ್ಟು ಹಾಳು ಮಾಡಿದವರು ಇವರಲ್ಲ ಅಂತ ಗೊತ್ತಾಯ್ತು.
ಹಾ.
ಏನ್ ಮಾಡುವ ಹೇಳಿ, ಅವರವ್ರ ಮನಸ್ಥಿತಿ ಅದು. ನೋಡುವ ನೋಡುವ.
ಹ್ಮ್ ಹ್ಮ್
ಅಣ್ಣ, ನೀನು ಹಾಗೆ ಯೋಚನೆ ಮಾಡ್ದೆ, ನನಗ ಹಾಗಲ್ಲ.
ಓ ಹಾ, ಯಾವ್ದಾ?
ಯಾವುದೋ ಓಡಾಡ್ತಿದ್ದಾಗ ಉಂಟಪ್ಪ.
ಹಾ, ಯಾವ್ದೋ ಓಡಾಡ್ತಾ ಉಂಟು.
ಅದ್ರ ಬದಲು ನಾಯಿ ಅಂತ ನೇರ ಹೇಳಲಿಕ್ಕಾಗುದಿಲ್ಲ, ಅದು ಯಾವುದೋ ಓದಾಡ್ತಾರಂತೆ. ಇವರ ಸಂಸ್ಕಾರ ಎಂಥದ್ದು ಅಂತ ಇದ್ರಲ್ಲೇ ಗೊತ್ತಾಗೋದಿಲ್ವಾ? ಏನ್ ಮಾಡ್ಲಿಕ್ಕೂ ಆಗುದಿಲ್ಲ, ನಮ್ಮ ಕೆಲಸ ಆಗಬೇಕಲ್ಲ. ಅದೇನು ಹೇಳ್ತಾರಲ್ಲ, ಕಾರ್ಯವಾಸಿ.
ಹ್ಮ್ ಹ್ಮ್ ಹ್ಮ್.
ನೀವ್ ಹೇಳುದಿಲ್ಲಲ್ಲ, ಕತೆ ಕಾಲ. ನಮಸ್ಕಾರ.
ಹಾ, ಇರ್ಲಿ.
ನಮಸ್ಕಾರ.
ಬಂತ್ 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 ಬಂತ್.
ಹಾ, ಎಂತ ಬಂದದ್ದು?
ಅದೇ ನೀ ಕೊಟ್ಟದ್ದು.
ಹಾ ಹಾ ಹಾ, ತಿರುಗಿ ಕೊಡುವಂತ ಅಭ್ಯಾಸ ಇಲ್ಲ.
ಕೊಡುವುದಕ್ಕೆ ನೀನು ಯಾರಂತ ಬೇಡವೇನ?
ಹಾ ಹಾ ಹಾ, ಹಾಗಾದ್ರೆ ನೀವು ನಮಸ್ಕಾರ ಕೊಟ್ಟಿದ್ದು ಯಾರಿಗೆ?
ಹಾ, ಯಾರಿಗೆ? ನಾ ಕೊಡ್ಲೇ ಇಲ್ಲ.
ಇದ ಇಲ್ಲಿಗೆ ನೀವು ದುರ್ಮುಖ ದುರ್ಮತಿ ಅಂದ್ರೆ ಯಾರಪ್ಪ ಇಲ್ಲಿ?
ಹಾ ಹಾ, ಯಾರು ಅವ್ರು? ಯಾರು ಇಲ್ಲ, ನೀನ್ ಹಿಂದೆ ಹೋಗು.
ನಾನು ಹಿಂದಿದ್ದಾರೆ ಅವರು.
ಅಲ್ಲ, ನೀನು ಬಂದ ಹಾಗೆ ಹೋಗು ಅಂತ ಹೇಳು.
ಅದಲ್ಲ, ಇಲ್ಲಿ ದುರ್ಮುಖ ದುರ್ಮತಿ.
ಅದಲ್ವಾ ದುರ್ಮುಖ ದುರ್ಮತಿ ಯಾರು ಅಲ್ಲ, ನಾವೇ.
ಹಾ, ಯಾವನವ? ಅಣ್ಣ, ನಾನೇ ಕರೀತಿದ್ದೆ ಇಲ್ಲ, ನಾನು ಇಲ್ಲಿ ನೀವು ಹೇಳ್ದಂಗೆ ದುರ್ಮುಖ ದುರ್ಮತಿ ಯಾರು ಕೇಳದೆ ಬಿಟ್ರೆ ಮಾಡ್ಲಿಕ್ಕೆ ಕೇಳದ್ದಲ್ಲ ನಾನು. ಮತ್ತದಕ್ಕೆ ಹೇಳ್ತೀಯ.
ಕೇಳಿದ್ದೆಂತದ್ದು?
ಇಲ್ಲಿ ದುರ್ಮುಖ ದುರ್ಮುಖನ ಹೌದು, ಹೆದರ್ಸುದಂತ ಮರೆ, ನಾನು ಹೊಡೆದಾಟ
ದುರ್ಮುಖ ದುರ್ಮತಿ.
ಅಲ್ಲಿ ಮಾಡುದು ನೋಡ್ರೆ ಹಾಗೆ ಉಂಟು. ಯಾವ ನಾವು ನೋಡ್ದು ಬಿಸಾಡ್ತೇನೆ ಮಗನೇ.
ಅಲ್ಲ, ಯಾರು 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 ಅಲ್ಲ, ಅದು ಯಾರೇ ಕೇಳ್ದ ಮಾರಾಯ.
ಯಾರು ನೀನು ಹೇಳಿದ್ದು? ನಾವೇ ಇದ್ದೇವೆ.
ನಾವೇ ಸರಿ.
ಆಯ್ತಣ್ಣ, ಅದು ನಾವೇ ಅಂದ್ರೆ ಆಯ್ತು. ಜೋರ ಅಂತ ಮಾರಾಯ ನೀವು ಮಾತು ಮಾತಿಗೆ ಜೋರ.
ಅದು ನಮ್ಮ ಗಾಂಭೀರ್ಯ.
ಅದ ಎಲ್ಲ ಸಮಯದಲ್ಲೂ ಗಾಂಭೀರ್ಯ ಸರಿಯಲ್ಲ ಅದು.
ಎಲ್ಲ ಸಮಯದಲ್ಲಿ ಎಲ್ಲರಿಗೂ ಆಗುದಿಲ್ಲ, ನಮಗಾಗ್ತದೆ.
ಇದರಲ್ಲಿ ನೀನೇ ನೀವು ಹಾ ಬೇಡ, ನೀವ್ಯಾರು
ದುರ್ಮತಿ ನಾನೇ ಹೌದು.
ನಾನು ದುರ್ಮುಖ
ಗೊತ್ತಾಯ್ತು ಅದೇ ಮುಖ ಅಂತ. ಅಲ್ಲ, ಈಗ ನಿಮ್ಮಿಬ್ಬರಿಗೆ ಪುರ್ಸತ್ ಉಂಟೇನಪ್ಪ?
ಏನ
ಅಲ್ಲ, ಅದು ನಿನಗೆ ಬೇಡ, ಬಂದ ವಿಚಾರವನ್ನು ಹೇಳು.
ಇದ್ರೆ
ನಿಮ್ಮ ಪುರ್ಸತ್ ಉಂಟ ಹೇಳ್ಕೊ ಮೊದ್ಲ.
ಏ ಹೆದರ್ಸುವುದು ಯಾರೀಗ?
ಅಲ್ಲ ಅಲ್ಲ, ಪುರ್ಸತ್ ಉಂಟಾ?
ಹಾ ಉಂಟು ಹೇಳು.
ಆ ಉಂಟು ಅಂತಾದ್ರೂ ಕೊಟ್ಟು ಹೋಗುವಳ ಬಂದೆ.
ಹಾ ಹೇಳು.
ಅದೇನು ತಕೊಂಡಿದ್ದೆ?
ಆ
ಯಾರ ಹತ್ರ ತಕೊಂಡಿದ್ದೆ?
ಎಂತದ
ಕೊಟ್ಟು ಹೋಗ್ಲಿಕ್ಕೆ ಬಂದೆ ಅಂದೆಲ್ಲ.
ನಿಮಗ್ ಪುರ್ಸೊತ್ತಿದ್ರೆ ನಿಮಗ್ ಕೊಟ್ಟು ಹೋಗುವಳ ಬಂದೆ ಅಂದೆ ನಾನು.
ಅಂದ್ರೆ ನಿನ್ನ
ಹಾ
ನಮಗಲ್ಲ, ಮೊದಲು ಕೊಡುವವರು ಇದ್ದು ಅದು ಅವ್ರಿಗೆ ಕೊಡು.
ಯಾವ್ದ ಅದೆಲ್ಲ ಯಾವ್ದು ಅಂತಾರು ಕೇಳ್ರ ಪುಣ್ಯ.
ನೀನು ಕೊಡುವುದು ಯಾವ್ದಾ?
ಲೇಖನ ತಗೊಳ್ಳಿ
ಇದು ಹೇಳಲಿಕ್ಕೆ ನೀನು ಇಷ್ಟು ಮಾಡಿದ್ದ
ಮಾತೆ ಅಂತ ನೀವೇ ಎಲ್ಲದಕ್ಕೂ ಜೋರಾದ್ರೆ ನಾ ಸ್ವರ ಏರ್ಸ್ಲೇ ಇಲ್ಲ, ಕೊಟ್ಟು ಹೋಗುವಳ ಬಂದೆ ಅಂದೆ.
ಅಲ್ಲ, ಕೊಟ್ಟು ಹೋಗು ಅಂತ ಬಂದೆ. ಆಯ್ತು ಕೊಡು.
ಅದು ಇವತ್ತೇ ಹೋದ್ರೆ ಒಳ್ಳೇದ.
ಯಾಕ
ಇದು ಮತ್ತೆ ಸಮಯ ಬೇಕಲ್ಲ ನಮ್ಗೆ. ಇವತ್ತೇ ಓದೋದು
ಇವತ್ತೇ ಓದ್ತೇನೆ,
ಅಂತ ತಲೆಕೆಳಗೆ ಎತ್ತಂಗಿಲ್ಲ ಲೇಖನ ಹೇಳ್ತೀನಿ.
ನಾನು ಹಿಡ್ಕೊಳ್ಳುವಾಗ ಸರಿ ಹಿಡ್ಕೊಂಡಿದ್ದೆ.
ಪ್ರೀತಿಯ ಸೋದರಳಿಯರಿಂಗೆ ನಿಮ್ಮಯ ಮಾತುಳನುಗ್ರಸೇನ ಪ್ರೀತಿ ಪೂರ್ವಕ ಕೊಡುವ ಆಶೀರ್ವಚನ ಕ್ಷೇಮ ಬಯಸುವೆ ನಿಮಗೆ. ಸಂಗತಿಗಳನ್ನೆಲ್ಲ ಬಂದ ಮೇಲರುಗುವೆ ಅಂಗಜ ಸಮರಿಬ್ಬರು. ಹಿಂಗದರಿ ಪತ್ರ ಕಂಡು ನೀವೆಂದು ಸಂಗಡಿಗರ ಕರೆದ.
ಅಣ್ಣ, ಇವು ಬೇರೆ ಎಲ್ಲಿಂದಲೂ ಬಂದವ ಅಲ್ಲ.
ಓ ಎಲ್ಲೇ ಹೋದ?
ಇಲ್ಲ ಅಣ್ಣ, ಇದು ಸುಳ್ಳೆಲ್ಲ ಹೇಳ್ಬೇಡಿ. ಯಾಕಂದ್ರೆ ಎಂತ ಬ್ಯಾರಿಂದ ಬಂದ ನಾನು, ಬ್ಯಾರಿಂದ ಬಂದಂತೀವ
ನಾನು ಹೇಳಿದ್ದೆ ಹಾಗಲ್ವ,
ಅಣ್ಣ, ಇವ ಬ್ಯಾರಿಂದ ಬಂದವ ಅಂದೆ.
ಏ
ಬೇರೆ ಎಲ್ಲಿಂದಲೂ ಬಂದವ ಅಲ್ಲ ಅಂತ ಹೇಳಿದ್ದು.
ಹಾ
ಬೇರೆ ಹಾ ಬೇರೆ ಅಲ್ಲ
ಬೇರೆಡೆಯಿಂದ ಅಲ್ಲಿಂದ ಬಂದವ ಅಲ್ಲ, ಇವ ನಮ್ಮವನೇ, ಬಹಳ ದೂರದವ ಅಲ್ಲ, ನಮ್ಮ ಮಾವ.
ನಮ್ಮವನ ಯಾರ ಇವ? ಮಾವನ.
ಹಾ,
ನಾನ
ಈ ಜನ್ಮದಲ್ಲಿ ಬಿಡು, ಮತ್ತೊಂದು ಜನ್ಮ ಬಂದ್ರೂ ಸಾಧ್ಯ ಇಲ್ಲ.
ದೇವ್ರಣ್ಣ ದೇವ್ರಣ್ಣ ದೇವ್ರಣ್ಣ, ನಿನ್ನ ಮಾವನಾಗೋದು ನನ್ನ 7 ಜನ್ಮ ಇದ್ದ ನಿಮ್ಮ
ಇವ ಅಲ್ವಾ?
ಏ
ಇದು ನಿಮ್ಮ ನೀವು ಒಳೆಂದಿರಾಗೋದು ನನಗೆ ಬೇಡವೋ ಬೇಡ.
ಅದು ಯೋಗ ಬೇಕಾ ಯಾರಿಗೆ?
ಯಾರಿಗೆ?
ನಿನಗೆ?
ನನಗೆ ಆ ಯೋಗ ಇಲ್ಲದೆ ಹೋದ್ರು ಓಡಿಲ್ಲ, ನೀವು ಒಳಿಂದಿರಾಗೋದು ಬೇಡ.
ಎಲ್ಲರಿಗೂ ಸಿಕ್ಕುವುದಿಲ್ಲ ಯೋಗ.
ಬ್ಯಾಡ ಅಂತ ಹೇಳ್ತಲ್ಲ.
ಯಾಕೆ
ವಿಷಯ ವಿಷಯ
ಯಾಕೆ?
ಈ ಲೇಖನವನ್ನು ಬರೆದು ಕಳುಹಿಸಿಕೊಟ್ಟದ್ದು ಇವನಲ್ಲಿ ಅಂತ ಆದ್ರೆ ಇವ ಬೇರೆ ಯಾರು ಅಲ್ಲ, ಮಾವನಿಂದ ಕಳುಹಿಸಲ್ಪಟ್ಟವ ಇವ.
ಓ, ನಮ್ಮ ಮಾವನ ಜನ.
ಹಾಗಾದ್ರೆ ಲೇಖನದಲ್ಲಿರುವಂತಹ ವಿಚಾರ ಆದ್ರೂ ಏನು?
ಏನು?
ಬೇರೆ ಏನಲ್ಲ,
ಇಲ್ಲಿ ನೋಡ್ಕೊಂಡು ಹೇಳಿ.
ಅಲ್ಲ ಅದರಲ್ಲಿದ್ದದ್ ನಾವು ಓದಿದ್ದೆ, ಬೇರೆ ಏನಲ್ಲ.
ಬೇರೆ ಏನು ಅದಾಯ್ತಲ್ಲ, ಅದು ಬಿಟ್ಟು ಹೇಳಿ, ಬೇರೆ ಏನೆಲ್ಲ ಮುಗೀತದ, ಅದು ಮುಂದಿನ ವಿಷಯ ಅಂತ ಹೇಳಿ.
ಯಾವ ರೀತಿ ಮರೆ ಮಾತಾಡ್ಲಿಕ್ಕೆ ಒಂದಿರುವುದಿಲ್ಲ. ಅದೆಲ್ಲ ಲೇಖನವನ್ನು ಕಂಡ ಕ್ಷಣದಲ್ಲಿ ಬರಬೇಕು ಎನ್ನುವ ಹಾಗೆ ಬರೆದಿದ್ದಾರೆ.
ಹೌದಾ? ಶೀಘ್ರಾತಿ ಶೀಘ್ರವಾಗಿ ಬರಬೇಕಂತ.
ಮಾತುಳ ನಮಗಿಬ್ಬರಿಗೆ, ಮಾತುಗಳನ್ನು ನಮಗಿಬ್ಬರಿಗೆ ಸಂಗಾತದಿಂಬರ ಪೇದ ಪಟ್ಟದಿ ಈ ತರದ ಕಾರ್ಯಗಳು ಎಂಬುದು ಅರಿಯದಾಯ್ತು.
ಓಹೋ, ನಮ್ಮ ಮಾವ ಶೀಘ್ರಾತಿ ಶೀಘ್ರವಾಗಿ ಬರಬೇಕೆನ್ನುವುದಾಗಿ ಲೇಖನವನ್ನು ಕಳಿಸ್ತಾನೆ ಎಂಬುದಿಗೆ ಯಾವುದೋ ಒಂದು ವಿಶೇಷವೋ ಅಲ್ಲ, ನಮ್ಮ ಮಾವನಿಗೆ ತೊಂದರೆಯ ತೊಡಕು ಆಗಿರ್ಲೇಬೇಕು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ ಅಲ್ಲ,
ಏನಾಯ್ತು ನಿನಗೆ?
ಅಲ್ಲ ಮಾರಾಯ, ನಿಮ್ಮಿಬ್ಬರು ಮಾತು ಕೇಳ್ದಂಗ ನಾ ಈ ಸ್ವರ ಎಲ್ಲೋ ಕೇಳ್ದಾಗುಂಟು, ಅದೇ ಯೋಚನೆ ಮಾಡ್ತಾ ಇದ್ದೆ ನಾನು
ಏ,
ಏನಾಯ್ತು?
ನಿಮ್ಮಿಬ್ಬರು ಸ್ವರ.
ನಾವು ನಿನ್ನನ್ನು ನೋಡುವುದು ಪ್ರಥಮ, ಮತ್ತೊಮ್ಮೆ ನೋಡಿದ್ರೆ ಎರಡನೇ ಬಾರಿ ನೋಡಿದಾಗ ಆಗ್ತದೆ.
ಹೌದಾ? ಹೌದಾ? ನಾನು ನಿಮ್ಮನ್ನು ನೋಡಿದಾಗುಂಟು. ನೀವು ಮೊದಲು ಒಂದು ಸಾರಿ ಬಂದಿದ್ರಲ್ಲ ಅಲ್ಲಿಗೆ, ಇಲ್ಲಿ ನಮ್ಮ ಮಹಾರಾಜರಿದ್ದಲ್ಲಿಗೆ
ಎಲ್ಲಿಗ? ಅಲ್ಲಿಗೆ ಅನೇಕ ಬಾರಿ ಬಂದಿದ್ದೇವೆ.
ಬಂದಿದ್ದೀರಿ ಅಲ್ಲ?
ಹೌದೌದು.
ಹಾ, ಈಗ ಗೊತ್ತಾಯ್ತು, ನಮ್ಮ ಅಮ್ಮನ ಶೆಟ್ರಬ್ಬಿ ಕಾರ್ಯಕ್ರಮಕ್ಕೆ ಬಂದಿದ್ರಿ ನೀವು.
ಯಾವಾಗ
ಏ, ದೃಷ್ಟಾಬ್ದಿ ಅದು ಬೇರೆ, ಅದು 60ರ ಸಂಭ್ರಮ ಅಂತ ಹೇಳು.
ಅದೇ ಶೆಟ್ರಬ್ಬಿ ಅಲ್ಲ, ಅದಕ್ಕೆ ಬಂದಿದ್ದೀರಿ ನೀವು. ಅಯ್ಯೋ, ನನಗೆ ಸರಿ ಗೊತ್ತುಂಟು, ನನಗೆ ಈಗ ಗೊತ್ತಾಯ್ತು.
ನೀ ಹೇಳಿದ್ ನೋಡಿ, ನೀವು ಅದೇ ಜಾತಿ ಅಂತ ನೋಡು.
ಅಲ್ಲ ಅಲ್ಲ ಅಲ್ಲ, ನೀವು ಬಂದಾಗ ನಿಮ್ಗೆ ವ್ಯವಸ್ಥೆ ಅದು ಮಾಡಿದವ್ರು ಯಾರು?
ಯಾರು?
ನಾನೇ ವ್ಯವಸ್ಥೆ ಮಾಡಿದ್ದೆ ಅಲ್ವಾ?
ನೀನ ಮಾರಾಯ.
ಅಂತ ಕಾರ್ಯಕ್ರಮದಲ್ಲಿ ಅಷ್ಟು ಜನ ಇದ್ರು, ಆದ್ರೂ ನೀ ಹೇಳಿದ್ರಿ ನಮಗ್ ನೀನೇ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿದ್ರಿ. ನಾನು ಎಂತೆಂತ ವ್ಯವಸ್ಥೆ ಮಾಡಿದೆ ನಿಮ್ಗೆ.
ಅಯ್ಯಪ್ಪ,
ಅಯ್ಯಪ್ಪ, ಆ ಕೆಂಪು ಬೆಳಕಿದ್ದಲ್ಲೇ ಕರ್ಕೊಂಡು ಹೋಗಿ ನಿಮ್ಗೆ ಏನೇನ್ ಬೇಕು ಅದೆಲ್ಲ ಕೊಟ್ಟೆ. ನೀವು ಚೂರ್ ಚೂರೇ ಚೂರ್ ಚೂರೇ ಎಲ್ಲ ತಕೊಂಡ್ರಿ. ತಕೊಂಡಾದ್ಮೇಲೆ ಇಲ್ಲ ಗರ ಬರ ಗರ ಬರ ಸುತ್ತ ಬಂದ್ರಿ. ಅಲ್ಲ, ಪೂರ್ಣ ವಿಷಯ ಹೇಳ್ತೇನೆ ನಾನು, ಈಗ ಹೇಳ್ಬೇಡ, ನಾನು ಸತ್ಯವಾದ ವಿಷಯ ಹೇಳ್ಬೇಕು ನಾನು.
ಏ ಹೇಳ ಹೇಳ.
ಆಮೇಲೆ ಏನ್ ಮಾಡುವುದು, ಎಲ್ಲ ಜನ ಹೆಚ್ಚಿಗೆ ಜನ ಬಂದಿದ್ರ, ಏನು ಇರ್ಲಿಲ್ಲ, ಕುಡಿಲಿಕ್ಕೆ ಏನು ಇರ್ಲಿಲ್ಲ. ಆಮೇಲೆ ನಾ ಹೇಳ್ದೆ ಎಂತ ಇಲ್ಲ, ಎಲ್ಲ ಬರ್ದಾಗೋಯ್ತು ಅಂತ ಹೇಳ್ದೆ. ಆಮೇಲೆ ಮತ್ತೆ ಏನಾದ್ರೂ ಬೇಕೇ ಬೇಕು ಅಂತ ಹೇಳಿದ್ರಿ. ಆವಾಗ ನಾ ಚೂರು ಗೋವಿ ಹಣ್ಣು ಅಂತ ಕೊಟ್ಟೆ ನಾನು. ನೀವೆಂತ ಮಾಡಿದ್ರಿ? ಅದೆಲ್ಲ ಕುಡ್ದವ್ರು ನೀವು ಎಲ್ಲಿ ಹೋದ್ರಿ ಹೇಳಿ ಪತ್ತೆ ಇಲ್ಲ. ನಿಮ್ಮನ್ನು ಆ ಕಡೆ ಈ ಕಡೆ ಎಲ್ಲ ಹರ್ಸದ್ದು. ನೀವಂತೂ ಬತ್ಲಿ ಮನೆ ಬಿದ್ಕೊಂಡು ಆ
ವಿಚಾರ ಎಲ್ಲ ದೊಡ್ಡದಾಗಿ ಹೇಳಬಾರ್ದ.
ಅಲ್ಲ, ನೀವು ಮಾಡ್ಲಿಕ್ಕೆ ಕೊಡಿಲ್ಲ, ನಾ ಹೇಳಲಿಕ್ಕಾಗುವ ಅಲ್ಲ ಅಲ್ಲ, ಆವಾಗ ನಾ ಎತ್ಕೊಂಡು ಬಂದಿದ್ದೆ ನಾ.
ಏ
ಈಗ ಒಳ್ಳೆ ಗೊತ್ತು ಮಾಡ್ತೀರಿ ಮಾರ. ಇಲ್ಲ ಈಗ ಈಗಂತ ಹಾ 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 ಹಾ
ಅದು ಒಂದಾದಂತ ಕತೆ, ಮತ್ತಿನ್ನು ನೆನಪು ಮಾಡುವುದಲ್ಲ. ಹಾ
ಅವತ್ತು ವ್ಯವಸ್ಥೆ ಮಾಡಿದವು ನೀನಲ್ಲ,
ಹಾ
ಹೌದ
ಅದಕ್ಕಾಗಿ ಇಷ್ಟೆಲ್ಲ ನೀನು ಹೇಳ್ತಿರುವುದು.
ಹಾ ಹಾ
ಎದುರುವುದು ಬೇಡ.
ಆ
ಇವತ್ ನಮ್ಮಲ್ಲಿಗೆ ನೀ ಬಂದೆ
ಹಾ
ಅದಕ್ಕೆ ಹಾ
ಎಂತ ಕೊಟ್ಟು ಹೋಗುವಂತ ಬಂದ್ಯಾ? ಇವತ್ ನಿನಗೆ ಸಾಕೊಳ್ಳುವಷ್ಟು ನಾವು ಕೊಟ್ಟು ಕಳಿಸ್ತೇವೆ ನೋಡಿ.
ಸಾಕಾಬೇಕಾ ಸಾಕಾಬೇಕಾ?
ಅಂತ ಕೊಡ್ತೀರಪ್ಪ ನೀವು ಯಾವಾಗ ನೋಡ್ರು ಅಂತ ಇರ್ಲಿ.
ಯಾಕೆ
ಏ
ನಮಗೆ ಅಗತ್ಯದ ನಾವು ನಂದು ಸ್ವಭಾವ ಹೇಗೆ ಗೊತ್ತಾ,
ಹೇಗೆ?
ಹಾ ಹೇಗೆ?
ನಾನು ತಿನ್ನುವಾಗಲೇ ಕುಡಿಯುದು, ಕುಡಿಯುವಾಗಲೇ ತಿನ್ನುದು.
ಹಾ
ಅಲ್ಲ, ಒಳ್ಳೆ ಅಭ್ಯಾಸ.
ಒಂದು ನನ್ನ ಮೊದಲಾಗೆ ನಿಮಗಲ್ಲ ನಾನು.
ನನ್ನ ವಿಚಾರ ಬೇಡ ನೀವು.
ಅಲ್ಲ, ಆ ದಿವಸದ ಪ್ರಕಾರ ನೆನ್ಪು ಮಾಡ್ಕೊಂಡು. ಹಾಂ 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 ಅಡ್ಡಿಲ್ಲ, ನಂಗೆ ಈಗ ಸದ್ಯಕ್ಕೆ ಏನೂ ಬೇಡ.
ಹಾ ಹಾ ಹೇಳು.
ಹ್ಮ್
ಈಗ ವಿಚಾರ ಗೊತ್ತಾಯ್ತಲ್ಲ ನಿಮಗೆ?
ಖಂಡಿತ.
ಹಾಂ ಹಾಂ ಎಂತ ಎಂತ ವಿಷಯ ಎಂತಂತೆ ಎಂತಂತೆ?
ಹಾಗಾಗಿ ಕಂಡ ಕ್ಷಣದಲ್ಲಿ ನೇರವಾಗಿ ಅಲ್ಲಿಗೆ ಬರಬೇಕು.
ಲೇಖನ ಓದಿದ ತಕ್ಷಣ ಅಲ್ಲಿಗೆ ಬರ್ಬೇಕಂತ?
ಬರ್ಬೇಕಂತ.
ಹೌದೌದೌದು.
ಅಡ್ಡಿಲ್ಲ ಅಡ್ಡಿಲ್ಲ, ಎಷ್ಟೊತ್ತು ಬರ್ತೀರಿ?
ಯಾರು
ಅಲ್ಲ, ಅದು ನಮ್ಗೆ ಗೊತ್ತು.
ಹಾಂ ಅಲ್ಲ, ನಾನು ವ್ಯವಸ್ಥೆ ಮಾಡ್ಕೊಳ್ಬೇಕಲ್ಲ ಅಲ್ಲೇ.
ಎಷ್ಟೊತ್ತಿಗೆ ಹೋಗ್ಬೇಕು ನೀ ಹೇಳೋದು ಬೇಡ. ವ್ಯವಸ್ಥೆ ನೀ ಆ ಕಡೆಗಿರು, ನಿನಗೆ ಬೇಕಾದ ವ್ಯವಸ್ಥೆ ಆ ಕಡೆಗೆ ಆಗ್ತದೆ.
ಅಡ್ಡಿಲ್ಲ. ಹಾಗಾದ್ರೆ ಈಗ ಸದ್ಯಕ್ಕೆ ನಿಮ್ಮ ಸ್ಥಳದಲ್ಲೇ ಇರ್ಬೇಕೆ ನಾನು?
ಖಂಡಿತ
ಹೌದೌದು, ನೀನು
ನಂಗೆ ಅಂತ
ಎಲ್ಲ ಉಂಟು.
ಹೇಳುವುದು ಬೇಡ.
ಹಾ
ಹೋದ ತಕ್ಷಣ ನಮ್ಮವರಿದ್ದಾರೆ.
ಹೌದಾ? ಅಲ್ಲ, ನಂಗೆ ಅದು ಕೊಟ್ರೆ ನಿಮ್ಗೆ ಎಂತ ಕತೆ?
ಅಲ್ಲ, ಅದು ನಿನಗೆ ಬೇಡವಾ?
ಹಾ ಹಾ ಹಾ
ನಿನಗೆ ನೀ ಕೊನೆಗೆ ಹೇಳ್ದಿಲ್ಲ,
ನಿನಗೆ ಎಷ್ಟು ಬೇಕು?
ಹಾ ಅಡ್ಡಿಲ್ಲ, ನಂಗೆ ಯಾವ್ದು ತೊಂದರೆ ಇಲ್ಲ.
ಅದೇ ತೆಗೆದಿಟ್ಟಿದ್ದೆವು. ಹೋಗು
ಇದೊಂದು ವ್ಯವಸ್ಥೆ ಬೇಗ ಮಾಡಿ.
ಮನೆ ಕಾಲದಲ್ಲಿ ಯಾವ್ದಿಲ್ಲ ಯಾವ್ದಾಗ್ತಿಲ್ಲ ನೀನು.
ಕನಕದ.
ತಮ್ಮ, ತಡ ಮಾಡುವುದಲ್ಲ, ನೇರವಾಗಿ ಮಾಮನ ಬಳಿ.
ಅಣ್ಣ.